ಡಾಕ್ಟರ್ ಚಂದ್ರಶೇಖರ ಕಂಬಾರರು ಬರೆದಿರುವಂತಹ ಬೋಳೇಶಂಕರ ಅನ್ನುವಂತಹ ನಾಟಕದ ಆಡಿಯೋವನ್ನು ನಿಮ್ಮ ಮುಂದೆ ಪ್ರಸ್ತುತಪಡಿಸುತ್ತಿದೆ ಪುನರ್ವಿ ಎಜು ಸಂಸ್ಕಾರ್. ಈ ಒಂದು ಬೋಳೇಶಂಕರ ನಾಟಕದಲ್ಲಿ ಬರುವಂತಹ ಪಾತ್ರಗಳನ್ನು ಮೊದಲಿಗೆ ನೋಡೋಣ. ಪಾತ್ರಗಳು: ಕೋಡಂಗಿ, ಭಾಗವತ, ಬೋಳೇಶಂಕರ, ಸರ್ದಾರ ಸೋಮಣ್ಣ, ಸರ್ದಾರನ ಹೆಂಡತಿ, ಸಾವ್ಕಾರ್ ಕಾಮಣ್ಣ, ಸಾವ್ಕಾರಣ್ಣನ ಹೆಂಡತಿ, ಪಿಶಾಚಿಗಳು ಮೂರು, ರಾಜ, ಮಂತ್ರಿ, ರಾಜಕುಮಾರಿ, ಹುಡುಗಿಯರು, ಸೈನಿಕರು, ಸೈತಾನ, ಸೇವಕರು, ಸಿಪಾಯಿಗಳು, ಎಲ್ಲ ಜನರು. ಬನ್ನಿ ವೀಕ್ಷಕರೇ, ಈಗ ಆ ಒಂದು ನಾಟಕದ ಸಾರಾಂಶವನ್ನು ನೋಡೋಣ. ಆ ನಾಟಕದಲ್ಲಿ ಯಾವ ಯಾವ ವಿಚಾರಗಳು ಇದೆ ಅನ್ನೋದನ್ನು ನೋಡೋಣ. ಪ್ರಸ್ತುತ ನಾಟಕದಲ್ಲಿ ಶಿವಾಪುರದ ಮೂರು ಜನ ಸಹೋದರರಾದ ಸರದಾರ ಸೋಮಣ್ಣ, ಸಾವ್ಕಾರ್ ಕಾಮಣ್ಣ, ಬೋಳೇಶಂಕರ ಇವರುಗಳನ್ನು ತಮ್ಮ ಬಲೆಗೆ ಬೀಳಿಸಲು ಸೈತಾನ ಕಳುಹಿಸಿದ ಮೂರು ಪಿಶಾಚಿಗಳು ಬರುತ್ತವೆ. ಅಧಿಕಾರದ ಆಸೆ, ಧನದ ಮೋಹಕ್ಕೆ ಬಲಿಯಾದ ಸರದಾರ ಸೋಮಣ್ಣ, ಸಾವ್ಕಾರ್ ಕಾಮಣ್ಣ ಇವರುಗಳು ಪಿಶಾಚಿಗಳ ಬಲೆಗೆ ಬೀಳುತ್ತಾರೆ. ನಿಸ್ವಾರ್ಥಿ, ಶ್ರಮಜೀವಿ, ನೇರ ನಡೆನುಡಿಯವನಾದ ಬೋಳೇಶಂಕರನನ್ನು ಸೆಳೆಯಲು ಪ್ರಯತ್ನಿಸಿ ಪಿಶಾಚಿಗಳೇ ಸೋಲುವ ಪ್ರಸಂಗ ಈ ನಾಟಕದ ವಸ್ತುವಾಗಿದೆ. ಮೊದಲಿಗೆ bepthakkadi ಪ್ರವೇಶ ಮಾಡ್ತಾನೆ ಕೋಡಂಗಿ. ಹೋಯ್ ಭಾಗವತಣ್ಣ, ಹಲೋ ಹಲೋ ಭಾಗವತಣ್ಣ ಅಂತ ಹೇಳಿದಾಗ ಕೋಡಂಗಿ ಭಾಗವತರು ಹೇಳ್ತಾರೆ, ಏನಪ್ಪ ಏನಪ್ಪ ನನ್ನನ್ನು ನೀನು ಕರೆದಿದ್ದು ಅಂತ ಹೇಳಿದಾಗ ಕೋಡಂಗಿ ಹೇಳ್ತಾನೆ, ಎಷ್ಟೊತ್ತಾಯಿತು ಕುಣಿತಾನೇ ಇದ್ದೀನಿ, ಕರೆದು ಮಾತಾಡ್ಸೋದೇ ಇಲ್ವೇ ಅಂತ ಅಂದಾಗ ಭಾಗವತರು ಹೇಳ್ತಾರೆ, ಮಾತಾಡಿಸ್ಬೇಕಾ? ಹರರರರೆ, ಯಾರಪ್ಪ ನೀನು, ಯಾರು ನೀನು ಅಂತ ಹೇಳ್ತಾರೆ. ಕೋಡಂಗಿ ಹೇಳ್ತಾನೆ ಅದಕ್ಕೆ, ಹಾ, ನಾನು ಯಾರು ಅಂತ ಗೊತ್ತಿಲ್ವೇ? ನನ್ನನ್ನೊಮ್ಮೆ ಕಂಡವರು ಮತ್ತೆ ಮರೆಯೋದು ಸಾಧ್ಯವೇ ಇಲ್ಲ ಮಾರಾಯರೇ. ನನ್ನ ಕತೆ ಕೇಳಿ ಎಷ್ಟು ಜನ ನಗಾಡ್ತಾ ಸಂತೋಷ ಪಡ್ತಾರೆ ಗೊತ್ತಾ? ಅದಕ್ಕೆ ಭಾಗವತರು ಹೇಳ್ತಾರೆ, ಓಹೋ ಹೋ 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 ಹೋ, ಅಷ್ಟು ಖ್ಯಾತನೇನಪ್ಪ ನೀನು ಅಂತ ಭಾಗವತರು ಹೇಳಿದಾಗ ಅದಕ್ಕೆ ಕೋಡಂಗಿ ಹೇಳ್ತಾನೆ, ಅಯ್ಯಯ್ಯೋ, ಖ್ಯಾತನಲ್ದಿದ್ರೆ ಈ ಕಡೆ ಬರ್ತಿದ್ನಾ, ಯಾಕೆ ಬಂದೆ ಕೋಡಂಗಿ ಅನ್ನಿ. ಅದಕ್ಕೆ ಭಾಗವತರು ಹೇಳ್ತಾರೆ, ಹೌದು, ಯಾಕೆ ಬಂದೆ ಕೋಡಂಗಿ ನೀನು ಇಲ್ಲಿಗೆ? ಅದಕ್ಕೆ ಕೋಡಂಗಿ ಹೇಳ್ತಾನೆ, ನೀವೇನೋ ಕತೆ ಮಾಡ್ತೀರಂತೆ, ಕತೆ ಕೇಳಿದ್ರೆ ಆರೋಗ್ಯಕ್ಕೆ ಒಳ್ಳೇದಂತಲ್ಲ, ಐಲಿ ಕಡೆ ನನ್ನ ಆರೋಗ್ಯ ಕೆಟ್ಟಿದೆ, ಅದಕ್ಕೆ ಕತೆ ಕೇಳೋಣ ಅಂತ ಬಂದೆ. ಭಾಗವತರು ಹೇಳ್ತಾರೆ ಅದಕ್ಕೆ, ಯಾವ ಕತೆ ಹೇಳೋಣಪ್ಪ ಅಂತ ಕೇಳಿದಾಗ ಕೋಡಂಗಿ ಹೇಳ್ತಾನೆ, ಹಳೆ ಕತೆ ಬೇಡ ಸ್ವಾಮಿ, ಹಿಂದೆ ನಡೆದಿದ್ದು ಅಲ್ಲ, ಈಗ ಹಾಲಿ ನಡೀತಿರೋ ಕತೆಯೂ ಅಲ್ಲ, ಮುಂದೆ ನಡಿಬೇಕಾದ ಹೇಳ ಕೋಡಂಗಿ ಅನ್ನಿ. ಅದಕ್ಕೆ ಭಾಗವತರು ಹೇಳ್ತಾರೆ, ಹಾಂ ಹೇಳ ಕೋಡಂಗಿ. ಕೋಡಂಗಿ ಹೇಳ್ತಾನೆ, ಹಾ ಹೇಳಿ ಸ್ವಾಮಿ ಹೇಳಿ ಸ್ವಾಮಿ. ಅದಕ್ಕೆ ಭಾಗವತರು ಹೇಳ್ತಾರೆ, ಹಾಗಿದ್ರೆ ಕೇಳಯ್ಯ, ಒಂದಾನೊಂದು ಕಾಲದಲ್ಲಿ ಒಂದಾನೊಂದು ಊರು. ಕೋಡಂಗಿ ಹೇಳ್ತಾನೆ ಅದಕ್ಕೆ, ಆ ಒಂದಾನೊಂದೂರು ಅಂದ್ರೆ ನಮ್ಮೂರಾದೀತೋ ಅಂತ. ಅದಕ್ಕೆ ಭಾಗವತರು ಹೇಳ್ತಾರೆ, ನಿಮ್ಮೂರ? ನಿಮ್ಮೂರು ಯಾವುದು? ಅದಕ್ಕೆ ಕೋಡಂಗಿ ಹೇಳ್ತಾನೆ, ಶಿವಾಪುರ ಅಂತ ಹೇಳಿದಾಗ ಭಾಗವತರು ಹೇಳ್ತಾರೆ, ಓಹೋ ಆಯಿತು ಆಯಿತು ಆಯ್ತಪ್ಪ ಆಯಿತು ಅಂತ ಹೇಳ್ತಾರೆ. ಕೋಡಂಗಿ ಹೇಳ್ತಾನೆ, ಶಿವಾಪುರವಾಗೋದಾದರೆ ನನ್ನ ಮಿತ್ರ ಉರುಫ್ ಯಜಮಾನನ ಕತೆ ಆಗ್ಬೋದಲ್ವಾ ಅಂತ ಕೇಳಿದಾಗ ಭಾಗವತರು ಹೇಳ್ತಾರೆ, ಓಹೋ ಯಾರಪ್ಪ, ಯಾರು ನಿನ್ನ ಮಿತ್ರ ಉರುಫ್ ಯಜಮಾನ? ಅದಕ್ಕೆ ಕೋಡಂಗಿ ಹೇಳ್ತಾನೆ, bepthakkadiboleshankara ಅಂತ ಹೇಳಿದಾಗ ಭಾಗವತರು ಹೇಳ್ತಾರೆ, ಏನಪ್ಪ ಏನಪ್ಪ ಅವನ ವಿಶೇಷ? ಅದಕ್ಕೆ ಕೋಡಂಗಿ ಹೇಳ್ತಾನೆ, ಅಯ್ಯೋ ಎಷ್ಟು ಅಂತ ಹೇಳ್ತೀರಾ, ಅವನ ವಿಶೇಷ ಎಷ್ಟಿವೆ ಅಂತಂದರೆ ಒಂದು ಹೇಳೋಕ್ಕಾಗೋದೇ ಇಲ್ಲ. ಭಾಗವತರು ಹೇಳ್ತಾರೆ, ನೀನು ಅವನಲ್ಲಿ ಕೆಲಸಕ್ಕಿದ್ದೀಯೋ? ಕೋಡಂಗಿ ಹೇಳ್ತಾನೆ, ಹೌದು ಹೌದು ಭಾಗವತ್ರೇ, ನಾನು ಅವನಲ್ಲಿ ಕೆಲಸಕ್ಕಿದ್ದೀನಿ ಅಂತ ಹೇಳಿದಾಗ ಕೋಡಂಗಿ ಭಾಗವತರು ಹೇಳ್ತಾರೆ, ಎಷ್ಟಪ್ಪ ನಿನ್ನ ಸಂಬಳ ಅಂತ ಕೇಳಿದಾಗ ಕೋಡಂಗಿ ಹೇಳ್ತಾನೆ, ದಿನಕ್ಕೆ ಕೆನ್ನೆ ಮೇಲೆ 10 ಏಟು ಅಂತ ಹೇಳಿದಾಗ ಭಾಗವತರು ಹೇಳ್ತಾರೆ, ಹಾಂ ದಿನಕ್ಕೆ 10 ಆದರೆ ತಿಂಗಳಿಗೆ 300 ಆಯಿತು, ವರ್ಷಕ್ಕೆ 3600 ಏಟಾಯಿತು, ತಗೊಳಪ್ಪ, ಯಾರಿಗುಂಟು ಯಾರಿಗಿಲ್ಲ, ಇಷ್ಟು ಸಂಬಳ ತಗೊಂಡು ಏನು ಮಾಡ್ತೀ ಅಂತ ಭಾಗವತರು ಕೇಳಿದಾಗ ಅದಕ್ಕೆ ಕೋಡಂಗಿ ಹೇಳ್ತಾನೆ, ಬ್ಯಾಂಕ್ನಲ್ಲಿ ಕೂಡ್ಸಿಟ್ಟು ಮದುವೆ ಆದ ಮೇಲೆ ಹೆಂಡತಿ ಕೊಡ್ತೀನಿ. ಆಗ ಕೋಡಂಗಿ ಆ ರೀತಿ ಹೇಳಿದಾಗ ಭಾಗವತರು ಹೇಳ್ತಾರೆ, ಭಲೆ ಭಲೆ ಭಲೆ, ದೊಡ್ಡ ಶ್ರೀಮಂತನಪ್ಪ ನೀನು, ಹೀಗೆ ನಿನ್ನ ಕತೆ ಹೇಳ ಬೋಳೆಶಂಕರನ ಕತೆ ಹೇಳ? ಕೋಡಂಗಿ ಹೇಳ್ತಾನೆ, ನಮ್ಮ ಯಜಮಾನ್ರ ಕತೆ ಹೇಳಿ ಸ್ವಾಮಿ, ನೀವೇನಿದ್ರು ನಮ್ಮ ಯಜಮಾನ್ರ ಕತೆನೇ ಹೇಳಬೇಕು ಅಂತ ಕೋಡಂಗಿ ಹೇಳ್ತಾನೆ. ಆಗ ಭಾಗವತರು ಹೇಳ್ತಾರೆ, ಆಯ್ತಪ್ಪ ನಿಮ್ಮ ಯಜಮಾನನ ಕತೆನೇ ಹೇಳ್ತೀನಿ. ಒಂದಾನೊಂದು ಕಾಲದಲ್ಲಿ ಒಂದಾನೊಂದು ಊರು, ಶಿವಾಪುರದಲ್ಲಿ bepthakkadiboleshankara ಅಂತಿದ್ದ. ಅವನ ತಂದೆ ಯಾರು ಅಂತ ಕೇಳಿದಾಗ ಭಾಗವತರು ಕೋಡಂಗಿ ಹೇಳ್ತಾನೆ, ಅವರಪ್ಪ.
ಭಾಗವತರು ಹೇಳ್ತಾರೆ, ಅವರಪ್ಪ ಯಾರು ಅಂತ ಕೇಳಿದಾಗ ಕೋಡಂಗಿ ಹೇಳ್ತಾನೆ, ಅವನ ತಂದೆ. ಭಾಗವತರು ಹೇಳ್ತಾರೆ, ಅವನ ತಂದೆ ಯಾರು? ಕೋಡಂಗಿ ಹೇಳ್ತಾನೆ, ಅವರಪ್ಪನ ತಂದೆಯ ಅಪ್ಪನ ತಂದೆಯ ಅಪ್ಪನ ತಂದೆ. ಸ್ವಾಮಿ, ಆ ಕುಟುಂಬ ಎಷ್ಟು ಹಳೇದು ಅಂದರೆ ಅದರ ಮೂಲ ಪುರುಷ ಯಾರಂತಲೇ ಗೊತ್ತಿಲ್ಲ. ಭಾಗವತರು ಹೇಳ್ತಾರೆ, ಮೂಲಪುರುಷ ಮಂಗನಂಥ ಮಾನವನೋ? ಕೋಡಂಗಿ ಹೇಳ್ತಾನೆ, ಮಂಗನಂಥ ಮಾನವನೋ ಮಾನವನಂಥ ಮಂಗನೋ ಅಂತೂ ಭಾರೀ ಪುರಾತನ ವಂಶಸ್ವಾಮಿ. ಅದೇನೋ ಮಂಗನಂಥ ಮಾನವ ಅಂದ್ರಲ್ಲ, ನಿಜ ಇರಬೇಕು. ಯಾಕಂತೀರೋ, ನಮ್ಮ ಮಿತ್ರನ ವಂಶದವ್ರಿಗೆ ಈಗಲೂ ಮೀಸೆ ದಾಡಿ ಬೆಳೀತವೆ, ದಿನ ಬೋಳಸ್ಕೋತಾರೆ. ಕೋಡಂಗಿ ಈ ರೀತಿ ಹೇಳಿದಾಗ ಭಾಗವತರು ಹೇಳ್ತಾರೆ, ಭಾರಿ ಹಳೆ ಮನೆತನ ಅಂತಾಯ್ತು, ಇನ್ನು ಮುಂದೆ ಕತೆ ಹೇಳೋಣವಾ ಕೋಡಂಗಿ ಅಂತ ಹೇಳಿದಾಗ ಕೋಡಂಗಿ ಹಾ ಹಾ ಹೇಳಿ ಸ್ವಾಮಿ ಹೇಳಿ ಸ್ವಾಮಿ ಅಂತ ಹೇಳ್ತಾರೆ. ಅದಕ್ಕೆ ಭಾಗವತರು ಹೇಳ್ತಾರೆ, ಹಾಗಿದ್ದರೆ ಶಿವಾಪುರದ ಬಗ್ಗೆ ಒಂದು ಹಾಡನ್ನು ಹೇಳು ಕುಣಿ, ಆಮೇಲೆ ಕತೆ ಶುರು ಮಾಡೋಣ ಅಂತ ಹೇಳ್ತಾರೆ. ಕೋಡಂಗಿ ಹಾಡ್ತಾ ಕುಣಿತಿರುವಾಗ bepthakkadiboleshankara ನೆಲ ಉಳ್ತಾ ಬರ್ತಾನೆ. ಕೋಡಂಗಿ ಪ್ರಾರಂಭ ಮಾಡ್ತಾನೆ. ಕಾಯ್ದ ಕಂಗಳ ಕೂಲು ಮಾಡುವ ಹುಲ್ಲು ಎಲ್ಲಿದೆ ಹೇಳಿರಿ, ತೆರೆಯ ಚಿಮುಕಿಸಿ ಕರಿಯ ಪಾಪವ ತೊಳೆವ ತೊರೆಯನು ತೋರಿರಿ, ಅರಳಿ ಕತ್ತಲ ದೂರ ಮಾಡುವ ಸೂರ್ಯಕಾಂತಿಯ ತೋರಿರಿ, ಉಗುರು ಬೆಚ್ಚನೆ ಪ್ರೀತಿಯಲ್ಲಿದೆ ಅಲ್ಲಿ ಶಿವಪುರ ಎನ್ನಿರಿ. ಕೋಡಂಗಿ ಕುಣಿತಾ ಕುಣಿತಾ ಹಾಡ್ತಾ ಇದ್ದಾನೆ. ಅಷ್ಟರಲ್ಲಿ ಭಾಗವತರು ಪ್ರಾರಂಭ ಮಾಡ್ತಾರೆ. ಆ ಶಿವಾಪುರದಲ್ಲಿ ಮಾನವರು ವಾಸವಾಗಿದ್ದರು. ಆ ಮಾನವರಲ್ಲಿ ಮೂರು ಜನ ಅಣ್ಣ ತಮ್ಮಂದಿರಿದ್ದಾರೆ. ದೊಡ್ಡೋನು ಬಂದು ಸರ್ದಾರ್ ಸೋಮಣ್ಣ, ಆಳೋದಕ್ಕೆ ಹುಟ್ಟಿದವನು, ಕುರಿಕೋಳಿ ಕೊಂದವನು. ಅವು ಏನಾದರೂ ಕೂಡ ಸಿಗಲಿಲ್ಲ ಅಂತಂದ್ರೆ ಸಾಧ್ಯವಾದರೆ ಮನುಷ್ಯರನ್ನು ಕೊಲ್ಲುವಂಥವನು ಯಾರು? ಸರ್ದಾರ್ ಸೋಮಣ್ಣ. ಇನ್ನು ಎರಡನೆಯವನು ಬಂದು ಸಾವ್ಕಾರ್ ಕಾಮಣ್ಣ. ಇವನ ಹೊಟ್ಟೆ ತುಂಬ ಮಜಬೂತಣ್ಣ, ಅದಕ್ಕೆ ಅವನ ಉರ್ಫ್ನಾಮೆ, ಅವನಿಗೆ ಮತ್ತೊಂದು ಹೆಸರೇ ಡಬ್ಬಣ್ಣ ಅಂತ ಕರಿತಾ ಇದ್ರು. ಈತ ಹೆಣ್ಸೋದ್ರಲ್ಲಿ ಜಾಣನೋ ಜಾಣ, ಹಸುಗಳನ್ನು ಹೆಣಿಸ್ತಾನೆ, ಹಣವನ್ನು ಎಣಿಸ್ತಾನೆ. ಯಾರ್ಯಾರ ಜಮೀನು ಎಷ್ಟು ಎಕರೆ ಐತಣ್ಣ ಅಂತಂದರೆ ತಕ್ಷಣ ಅಂಕಿಯೊಳಗೆ ಹೇಳುವಾತ ಸರ್ದಾರ್ ಸಾರಿ ಸಾವ್ಕಾರ್ ಕಾಮಣ್ಣ. ಇನ್ನು ಮೂರನೆಯವನು bepthakkadiboleshankara. ಅವನಿಗೆ ಅವನಾಯಿತು, ಭೂಮಿ ಸೀಮೆ ಆಯಿತು, ಮಳೆ ಬೆಳೆ ಆಯಿತು, ಒಂದು ನೊಣ ನೋಯಿಸಿದವನಲ್ಲ. ಮಳೆ ಬರೋದನ್ನು ಒಂದು ವಾರಕ್ಕೆ ಮುಂಚೆನೇ ಹೇಳಬಲ್ಲ ಪರಿಣಿತ. ನಿಂತ ನೀರಿಗೆ ಹರಿಯೋದಕ್ಕೆ ಕಾಲುವೆ ತೋಡಬಲ್ಲ, ಹಕ್ಕಿ ಹಾಡಿನ ಅರ್ಥ ಹೇಳಬಲ್ಲ, ಹೂವಿಗೆ ಬೀಳುವ ಕನಸು ಹೇಳಬಲ್ಲ. ಇನ್ನೇನಪ್ಪ ಅಂತಂದರೆ ಕೈ ಬೆರಳಿಲ್ಲದೆ ಈತನಿಗೆ ಹೆಣ್ಸೋದಿಕ್ಕೆ ಬರೋದಿಲ್ಲ. ಯಾರಿಗೆ? ಬೋಳೇ ಶಂಕರನಿಗೆ. ಆಗ ಕೋಡಂಗಿ ಹೇಳ್ತಾನೆ, ಅಷ್ಟೇ ಅಲ್ಲ, ಒಂದಿನ ಅವ್ರಣ್ಣ ಹಣ ಕೊಟ್ಟು ಎಣ್ಸಿ ಎಷ್ಟಿದೆ ಹೇಳೋ bepthakkadi ಅಂದ. ಎಣ್ಸಿ 3 ಕೈ ಇದೆ ಅಂದ. ಅವರಣ್ಣ ಬಿದ್ದು ಬಿದ್ದು ನಕ್ಕ, ಅವನ ಹೆಂಡತಿ ಬಿದ್ದು ಬಿದ್ದು ನಕ್ಕಳು. ಬಿದ್ದು ಬಿದ್ದು ನಕ್ಕಿದ್ರಿಂದ ಅವ್ರ ತಲೆಗೆ ಏಟಾಯ್ತು. ಆವಾಗ boleshankara ಏನಂದ ಗೊತ್ತಾ ಭಾಗವತ್ರೆ? ಅಯ್ಯೋ ಕೋಡಂಗಿ, ಇದ್ರ ನೀತಿ ಏನಪ್ಪ ಅಂದರೆ ಇನ್ನೊಬ್ಬರನ್ನ ನೋಡಿ ಬಿದ್ದು ಬಿದ್ದು ನಗಬಾರದು, ನಕ್ಕರೆ ಗೊತ್ತಲ್ಲ ತಲೆಗೆ ಏಟಾಗುತ್ತೆ ಅಂತ ಕೋಡಂಗಿ ಹೇಳ್ತಾನೆ. ಅದಕ್ಕೆ ಭಾಗವತರು ಹೇಳ್ತಾರೆ, ಹಾಗಿದ್ರೆ ಎಣ್ಸೋದ್ರಲ್ಲಿ ನೀನು ಜಾಣನೋ ಅಂತ ಭಾಗವತರು ಕೇಳಿದಾಗ ಕೋಡಂಗಿ ಹೇಳ್ತಾನೆ, ಓಹೋ ನನಗೆ ಬರುತ್ತೆ ಅಂತ ಹೇಳ್ತಾನೆ. ಅದಕ್ಕೆ ಭಾಗವತರು ಹೇಳ್ತಾರೆ, ಹಾಗಿದ್ದರೆ ಹೇಳಪ್ಪ, ನಿನ್ನ ಹತ್ತಿರ 10 ರೂಪಾಯಿ ಇದೆ, ಕಳ್ಳ ಬಂದು 5 ತಗೊಂಡು ಹೋದರೆ ಎಷ್ಟುಳೀತು ಅಂತ ಹೇಳಿದಾಗ ಕೋಡಂಗಿ ಹೇಳ್ತಾನೆ, ನನ್ನ ಹತ್ತಿರ ಹಣ ಇಲ್ಲ ಭಾಗವತರೇ ಅಂತ ಹೇಳ್ತಾನೆ. ಅದಕ್ಕೆ ಭಾಗವತರು ಹೇಳ್ತಾರೆ, ಇದೆ, ನಾನೇ ಕೊಟ್ಟೆ ಅಂತ ಇಟ್ಕೊಳ್ಳಪ್ಪ ಅಂತ ಹೇಳಿದಾಗ ಕೋಡಂಗಿ ಹೇಳ್ತಾನೆ, ಇನ್ನೊಬ್ಬರ ಹಣ ನನಗೆ ಬೇಡ ಸ್ವಾಮಿ ಅಂತ ಹೇಳ್ತಾನೆ. ಭಾಗವತರು, ಅಯ್ಯೋ ಇದೆ ಅಂತ ಇಟ್ಕೊಳ್ಳಯ್ಯ ಅಂತ ಭಾಗವತರು ಹೇಳ್ತಾರೆ. ಕೋಡಂಗಿ ಹೇಳ್ತಾನೆ, ಹ್ಞೂ ಹ್ಞೂ ಇದೆ ಇದೆ ಅಂತ ಹೇಳ್ತಾನೆ. ಭಾಗವತರು, 10 ಇದೆ, ಕಳ್ಳ ಬಂದು 5 ಒಯ್ದ, ಎಷ್ಟುಳಿತು? ಕೋಡಂಗಿ ಹೇಳ್ತಾನೆ, ಬೆರಳೆಣಿಸಿ ಲೆಕ್ಕ ಮಾಡ್ತಾನೆ, 5 ಅಂತ ಹೇಳ್ತಾನೆ. boleshankara ಅಷ್ಟೊತ್ತಿಗೆ ಬರ್ತಾನೆ. ಕೋಡಂಗಿ, ಹಾಗೆಲ್ಲ ತಪ್ಪು ಉತ್ತರ ಹೇಳ್ಬಾರ್ದು ಕಣೋ, ಕಳ್ಳ ಬಂದು 5 ಇಟ್ಕೊಂಡು 5 ಯಾಕೆ ತಗೊಂಡು ಹೋಗ್ತಾನೆ, ಸಿಕ್ಕರೆ ಅಷ್ಟು ತಗೊಂಡು ಹೋಗ್ತಾನೆ, ಅದರಿಂದ ಏನೂ ಉಳಿಲಿಲ್ಲ ಅನ್ನೋ. ಭಾಗವತರು ಹೇಳ್ತಾರೆ, ಭಲೆ ಯಾರಯ್ಯ ಈ ಬೃಹಸ್ಪತಿ? ಅದಕ್ಕೆ ಕೋಡಂಗಿ ಹೇಳ್ತಾನೆ, ಇವರೇ ನಮ್ಮ ಕಥಾನಾಯಕರು ಸ್ವಾಮಿ, ಹೇಗಿದ್ದಾರೆ? ಭಾಗವತರು ಹೇಳ್ತಾರೆ, ಪರವಾಗಿಲ್ವೇ? ಕೋಡಂಗಿ ಹೇಳ್ತಾನೆ, ಯಾಕಿಲ್ಲ, ಅದು ಇದೆ ಭಾಗವತ್ರೆ, ನಮ್ಮ ಕಥಾನಾಯಕರು ಎಷ್ಟು ತಿಳಿದುಕೊಂಡಿದ್ದಾರೆ ಅಂದರೆ ಅವರ ಜೀವಮಾನವಿಡೀ ಒಂದೇ ಒಂದು ಸಂಶಯ ಬಂದಿಲ್ಲ ಅವರಿಗೆ. boleshankara ಹೇಳ್ತಾನೆ, ಯಾಕಪ್ಪ ಸಂಶಯ ಬರಬೇಕು? ನೀವು ಓದೋದು ಎಣ್ಸೋದು ಯಾವುದಕ್ಕಾಗಿ? ಸಮಾಜದಲ್ಲಿ ಚೆನ್ನಾಗಿ ಬದುಕಬೇಕು ಅಂತ ತಾನೆ, ಚೆನ್ನಾಗಿ ಬದುಕಿದ್ರಾಯ್ತು, ಸಂಶಯ ಯಾಕೆ ಬರುತ್ತೆ ಹೇಳಿ? ನೀವು ಹೀಗೆ ಮಾತಾಡ್ತಾ ಇರಿ, ನಾನೊಂದು ಹಾಡು ಹೇಳ್ತೀನಿ, ಯಾಕಂದರೆ ಹೊಲದಲ್ಲಿರೋವಾಗ ಹಾಡದೆ ಇರ್ಲಿಕ್ಕಾಗೋದೇ ಇಲ್ಲ. ಈ ಕಾಡು ನದಿ ಮಣ್ಣು ದೇವರ ಕಾಯ, ಏನಂತ ಹಾಡಲಿ ದೇವರ ಮಾಯ, ಹೊಳೆಯವ ನೀರಿನ ತೆರೆಗಳ ನಗಿಸುತ್ತ ಕಿರಣವ ಹೆಣೆಯುವ ಸೂರ್ಯನಿಗೆ ಏನನ್ನಲೇ ಶಿವನೇ ಏನನ್ನಲೇ, ಚಿಮ್ಮುವ ಹೂವಿನ ಘಮ್ಮಾನ ವಾಸನೆ ಸುಮ್ಮಾನ ಸಡಗರ ಏಕೆನ್ನಲೇ, ಸುಡುಗಾಡದೊಳಗಡೆ ಹೂ ಬಿಡುವ ಮುಳ್ಳಿಗೆ ಏನೆಂಬ ಹೆಸರಿನಿಂದ ಕರೆಯುವೆನೇ, ಬದುಕಿನ ಈ ಖುಷಿಗೆ ಕುರುಡಾದ ಮಂದಿಗೆ ಕಿಲುಬಿದ ಮನಸ್ಸಿಗೆ ಏನೆನ್ನಲೇ, ಸೈತಾನನ ಒಕ್ಕಲಾಗಿ ಕೆಟ್ಟಾಸೆಗಳ ಬಿತ್ತಿ ನರಕಗಳ ಬೆಳೆವವರಿಗೇನೆನ್ನಲೇ. ಕಷ್ಟ ಸಾವಿರವಿರಲಿ ದುಃಖ ಸಾವಿರವಿರಲಿ ಬದುಕು ನನಗಿರಲಿ ಶಿವದೇವರೇ. ಸಾವಿರ ಮುಳ್ಳಿರಲಿ ಆದರೂ ಅದರಲ್ಲಿ ಒಂದಾರೆ ಅರಳಿದ ಹೂವಿರಲಿ ಶಿವನೇ. ಈ ಹಾಡನ್ನ ನಡೆಯುತ್ತಿರುವಾಗ, ಈ ಹಾಡು ಹಾಡುತ್ತಿರುವಾಗ ಸರ್ದಾರ್ ಸೋಮಣ್ಣ, ಸಾವ್ಕಾರ್ ಕಾಮಣ್ಣ ಇಬ್ಬರು ತಮ್ಮ ತಮ್ಮ ಹೆಣ್ಣಂದಿರ ಜೊತೆ ಬಂದು ಹೊಲಸದ ಕೆಲಸವನ್ನ ಮಾಡ್ತಾ ಇದ್ದಾರೆ. ಬೋಳೆ ಶಂಕರನಂಥ ಸಂತೋಷ ಅವರಲ್ಲಿ ಇರಲೇ ಇಲ್ಲ. ಒತ್ತಾಯಕ್ಕಾಗಿ ಕೆಲಸ ಮಾಡ್ತಾ ಇದ್ದವರಂತೆ ಕಾಣ್ತಾ ಇದ್ದಾರೆ. ಹಾಡು ಮುಗಿದಾಗ ಬಿರುಗಾಳಿ ಬೀಸುತ್ತದೆ. ಬೋಳೆ ಶಂಕರನ ದನ ಮುಂದೆ ಸಾಗ್ತಾ ನಿಲ್ಲುತ್ತೆ. ಪ್ರೀತಿಯ ವೀಕ್ಷಕರೇ, ಮುಂದಿನ ಭಾಗವನ್ನು ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಅಂತ ಹೇಳ್ತಾ, ಈ ಒಂದು ವಿಡಿಯೋ ಇಷ್ಟ ಆಗಿದ್ರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಎಲ್ಲ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೆ ಮುಂದಿನ ಭಾಗದಲ್ಲಿ ಭೇಟಿಯಾಗ್ತೀನಿ. ನಮಸ್ಕಾರ.